ಭಾರತ್ ಮಾತಾ ಕಿ. DR ಅವರಿಗೆ, DR ಅವರಿಗೆ.
ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಹಕಾರ ಸಂಘಕ್ಕೆ ಹಸ್ತಕ್ಷೇಪ ಮಾಡಿದ ಪೊನ್ನಣ್ಣನವರಿಗೆ.
ನಾವು ಕೈಗೊಪ್ಪಿಗೆ ಮಾಡಿದ ಕರಡು ಪ್ರತಿ ಸರಿಯಿಲ್ಲ ಅಂತ ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದಾರೆ.
ಅವರ ಆರೋಪಗಳು ಬಹಳ ಸಿಂಪಲ್ ಆರೋಪ, ಅದು ಎಲ್ಲ ಸೊಸೈಟಿಯಲ್ಲಿ ಮಾಡುವಂಥದ್ದೇ. ಅದು ಎಲ್ಲರೂ ಏನು ರಿಜಿಸ್ಟರ್ ನೋಟಿಸ್ ಕೊಟ್ಟಿಲ್ಲ ಅಥವಾ ಗೊಬ್ಬರ ಮಾರಿದ್ದಾರೆ, ಗೊಬ್ಬರ ಏನು ಕದ್ಕೊಂಡು ಏನು ಮಾತು ಮಾಡಿಲ್ಲ.
ಕ್ಷೇತ್ರ ಏನಿದೆ ಅದು ಒಂದು ಸ್ವಾಯತ್ತತ ಸಂಸ್ಥೆಗಳಾಗಿರಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಹಿಂದೆ ವೈದ್ಯನಾಥನ್ ಅವರ ನೇತೃತ್ವದಲ್ಲಿ ಒಂದು ಆಯೋಗ ಮಾಡಿತ್ತು. ಅವರು ವರದಿಯನ್ನು ಕೂಡ ಕೊಟ್ಟರು. ಸಹಕಾರಿ ಕ್ಷೇತ್ರ ಏನಿದೆ ಅದು ಯಾವ ಮುಲಾಜಲ್ಲಿ ಇರಬಾರ್ದು, ಅದು ಇಂಡಿಪೆಂಡೆಂಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಡೆಯುವಂಥ ಚುನಾವಣೆ ಇದು ಎಲ್ಲಕ್ಕೂ ಹೇಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಚುನಾವಣಾ ಆಯೋಗದೆ, ಸಹಕಾರಿ ಕ್ಷೇತ್ರಕ್ಕೂ ಚುನಾವಣೆ ನಡೆಸಲಿಕ್ಕೆ ರಾಜ್ಯ ಮಟ್ಟದಲ್ಲಿ ಚುನಾವಣಾ ಆಯೋಗವು ಕೂಡ ಇದೆ. ಅವರೇ ಎಲ್ಲ decision makers as regards to election. ಹಾಗಾಗಿ ಅದರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಬಹುತೇಕ ಅಕ್ಟೋಬರ್ 25ರಲ್ಲಿ ಈ ಪ್ರಾಥಮಿಕ ಕೃಷಿ ಪತ್ತು VSSN ಅಂತ ಏನು ಹೇಳ್ತೇವೆ ಅದರ ಚುನಾವಣೆಯನ್ನು ಮುಗಿಸ್ಬೇಕಾಗಿತ್ತು. ಎಲ್ಲ ಕಡೆ ಹೆಚ್ಚು ಕಮ್ಮಿ ಮುಗಿಸಿದ್ದಾರೆ, ಎಕ್ಸೆಪ್ಟ್ ವಿರಾಜಪೇಟೆ ತಾಲೂಕಿನ ಹುದಿಕೇರಿಯ ಕೃಷಿ ಪತ್ತಿನ ಸಹಕಾರ ಸಂಘ. ಕಾರಣ ಏನಂದರೆ 13D ಎಲ್ಲ ಸದಸ್ಯರಿಗೆ ಯಾರು ಅನರ್ಹ ಅಂದರೆ 2 ಜನರಲ್ ಬಾಡಿಗೆ ಅಟೆಂಡ್ ಆಗಿಲ್ಲ, ಇಂತಿಷ್ಟು ವ್ಯಾಪಾರ ಅವರಿಗೆಲ್ಲ ನೋಟಿಸ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ವಿತ್ಹೋಲ್ಡ್ ಮಾಡಿದ್ರು. ಅದನ್ನೂ ಕಂಪ್ಲೈ ಮಾಡಿ ಏನೇನು ಮಿಸ್ಟೇಕ್ ಆಗಿದೆ ಎಲ್ಲವನ್ನೂ ಕಂಪ್ಲೈ ಮಾಡಿ ಚುನಾವಣೆಗೆ ರೆಡಿಯಾದರು. ಅಷ್ಟೊತ್ತಿಗೆ ಅವಧಿ ಆಡಳಿತ ಮಂಡಳಿ ಅವಧಿ ಮುಗೀತು. ಅಲ್ಲಿ ಒಂದು ಆಡಳಿತ ಅಧಿಕಾರಿಯನ್ನು ಹಾಕಿದರು. ಅವರು ಆದರೂ 3 ತಿಂಗಳ ಕಾಲಾವಕಾಶ, ಅದನ್ನೂ ಮಾಡಲಿಲ್ಲ. ಈಗ ಆಡಳಿತ ಅಧಿಕಾರಿಯ ಅವಧಿ ಮುಗ್ದು ಹೋಗಿದೆ. ಈಗ ವಿಶೇಷ ಅಧಿಕಾರಿ ಅಂತ ಕಾನೂನಿನಲ್ಲಿ ಇಲ್ಲದನ್ನೇ ಮಾಡಿದ್ದಾರೆ. ಮಾಡಿಕೊಂಡು ಮತ್ತೆ ಚುನಾವಣೆ ಡೇಟ್ ಫಿಕ್ಸ್ ಆಗಿದ್ದನ್ನು ಮುಂದೆ ತಳ್ಳಿದ್ದಾರೆ. ಹೇಳಲೇ ಇಲ್ಲ, ಏನೂ ಹೇಳಲಿಲ್ಲ. ಒಬ್ಬರು DR ಪ್ರಾಮಾಣಿಕವಾಗಿ ಕಾನೂನಿನಂತೆ ಕೆಲಸ ಮಾಡುವಂಥವ್ರು ಇದ್ದರು, ಬಂದು 4 ತಿಂಗಳಾಗಿದ್ದು ಅವ್ರನ್ನ ವರ್ಗಾವಣೆ ಮಾಡಿದ್ದಾರೆ, ಬದಲಿಗೆ ಯಾರನ್ನೂ ಹಾಕಿಲ್ಲ. ಒಂದು ರೀತಿ ಕೊಡಗು ಜಿಲ್ಲೆ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಪ್ರತಿಷ್ಠೆಯನ್ನು ಹೊಂದಿದೆ. ಇಲ್ಲಿ ಎಲ್ಲ ಸೊಸೈಟಿಗಳು ಅಂದರೆ ಅದು ಮುಳುಗಿಸೋದು ಅಂತ, ಇಲ್ಲಿ ಯಾವ ಸೊಸೈಟಿಗಳು ಮುಳುಗಿಸ್ಕೊಂಡು ಇನ್ನೊಂದು ಇಲ್ಲಿ ನುಂಗಣಗಳು ಯಾರೂ ಮಾಡಲಿಲ್ಲ, ಎಲ್ಲವೂ ವ್ಯವಸ್ಥಿತವಾಗಿ ನಡೀತಾ ಇದೆ. ಆದರೆ ಈ ಒಂದು ರಾಜಕೀಯ ಉದ್ದೇಶಕ್ಕಾಗಿ, ಯಾಕಂದರೆ ನಡೆದಂಥ ಹೆಚ್ಚು ಕಮ್ಮಿ 35 ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು 30ಕ್ಕಿಂತ ಹೆಚ್ಚು ಇದರಲ್ಲಿ ಬಹುತೇಕ ಕಾಂಗ್ರೆಸ್ಸು ಝೀರೋ ಆಗಿದೆ. ಇದನ್ನು ನೋಡಿ ಈಗ ಅಲ್ಲಿ ಏನು ಹಾಲಿ ಶಾಸಕರಿದ್ದಾರೆ, ಆ ಹುದಿಕೇರಿ ಅನ್ನೋದು ಅವರ ಸ್ವಕ್ಷೇತ್ರ, ಅದೇ ಗ್ರಾಮ ಎಲ್ಲ ಬರ್ತದೆ, ಅಲ್ಲೂ ಇದು ಆಗ್ತದೆ ಅನ್ನೋ ಒಂದೇ ಉದ್ದೇಶ, ರಾಜಕೀಯ ದುರುದ್ದೇಶ ಇಟ್ಕೊಂಡು ಅಲ್ಲಿ ಚುನಾವಣೆ ಆಗಲಿಕ್ಕೆ ಬಿಡ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವ ವಿರೋಧಿ ಕ್ರಮ. ಈ ರೀತಿ ಒಂದು ಸಹಕಾರ ಸಂಘದಲ್ಲಿ ನೇರವಾಗಿ ಹಸ್ತಕ್ಷೇಪ ಎಲ್ಲ ಒಬ್ಬರು ವಿಶೇಷ ಅಧಿಕಾರಿ ಹಾಕಿದ್ದಾರೆ ಶಾಸಕರ ಶಿಫಾರಸಿನಂತೆ, ಒಬ್ಬರು CEO ಅಲ್ಲಿದ್ದರು, ಏನೂ ಇಲ್ಲ, ಎನ್ಕ್ವೈರಿ ಇಲ್ಲ, ಎಂಥದ್ದಿಲ್ಲ, ಅಮಾನತ್, ಕಾರಣ ಶಿಫಾರಸು. ಈ ರೀತಿ ಒಂದು ಉತ್ತಮವಾಗಿ ಆ ಸಹಕಾರಿ ಸಂಘ ನನಗೆ ಗೊತ್ತಿದ್ದಾಗೆ ಗೊಬ್ಬರ ವ್ಯಾಪಾರ ಇಡೀ ಜಿಲ್ಲೆಯಲ್ಲಿ ಅವರಿಗೆ ಲೈಸೆನ್ಸ್ ಇದೆ, ಹೋಲ್ಸೇಲ್ ಡೀಲರ್ಸ್ ಕೂಡ ಹೊರಗಡೆ ಕೊಟ್ಟಿದ್ದಾರೆ. ಗೊಬ್ಬರ ಹೆಚ್ಚು ಇರುವಾಗ ಕೊಡಲೇಬೇಕು, ಇಲ್ದಿರೋ ಸಂಘ ಮುಳುಗಿ ಹೋಗುತ್ತೆ. ಈಗ ಗೊಬ್ಬರಕ್ಕೆ ಡಿಮಾಂಡ್ ಇದ್ದು ಎಲ್ಲೂ ಗೊಬ್ಬರ ಶಾರ್ಟೇಜು ಆ ಕೆಲಸವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡಿಲ್ಲ. ಕರ್ನಾಟಕಕ್ಕೆ ಯಥೇಚ್ಛವಾಗಿ ಗೊಬ್ಬರವನ್ನು ಕಳಿಸ್ಕೊಡ್ತಾ ಇದ್ವಿ, ಈಗಲೂ ಕಳಿಸ್ಕೊಡ್ತಾ ಇದ್ವಿ. ಇಷ್ಟೆಲ್ಲ ಇದ್ರೂ ಕೂಡ ಯಾವುದೇ ಕಾರಣ ಇಲ್ಲದೆ ಸುಮ್ಮನೆ ಅಲ್ಲಿ ದುರುಪಯೋಗ ಆದರೆ ಎನ್ಕ್ವೈರಿ ಮಾಡಲಿ, ಅದು ಏನೂ ಮಾಡದೆ ಸುಮ್ಮನೆ ಇದ್ದುಕೊಂಡು ಈ ರೀತಿ ಒಂದು ವ್ಯವಸ್ಥೆಯನ್ನು ಹಾಳು ಮಾಡೋದಕ್ಕೆ ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಇದು ಒಳ್ಳೆಯದಲ್ಲ. ಸಹಕಾರಿ ಕ್ಷೇತ್ರ ಕೊಡಗು ಜಿಲ್ಲೆಯಲ್ಲಿ ಚೆನ್ನಾಗಿದೆ, ಅದು ಮುಂದೆಯೂ ನಡ್ಕೊಂಡು ಹೋಗಬೇಕು. ಅನೇಕ ಹಿರಿಯರು ಇದನ್ನು ಸಹಕಾರಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಅದು ಹಾಗೇನೇ ಇರಬೇಕು ಅಂತಾದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಿದೆ, ಚುನಾವಣೆ 5 ವರ್ಷಕ್ಕೊಂದ್ಸಲ ಆಗುವಂಥದ್ದು ಮುಂದುವರಿಸಿ. ಸಹಕಾರಿ ಕ್ಷೇತ್ರದಲ್ಲಿ ಮತ್ತೆ ಹಸ್ತಕ್ಷೇಪ ಒಂದು ತಿದ್ದುಪಡಿ ತಂದುಬಿಟ್ರು. ಆ ಜನರಲ್ ಬಾಡಿ ಅಟೆಂಡ್ ಆಗಲೇಬೇಕು ಅಂತಿಲ್ಲ, ಮೆಂಬರ್ ಆದರೆ ಎಲ್ಲರೂ ಓಟ್ ಹಾಕ್ಬೋದು, ವ್ಯಾಪಾರ ಮಾಡಬೇಕು ಅಂತಿಲ್ಲ, ನಾಮಿನೇಷನ್ ಎಲ್ಲವೂ ತಂದರೂ ಅದು ವಿಧಾನ ಪರಿಷತ್ತಲ್ಲಿ ಈಗ ಬಿದ್ದು ಹೋಗಿದೆ. ನೋಡೋಣ, ಇವರ ವ್ಯವಸ್ಥೆಗಳನ್ನು ಖಂಡಿತ ನಾವು ಖಂಡಿಸ್ತೇವೆ. ಇನ್ನಾದರೂ ಎಚ್ಚೆತ್ಕೊಂಡು ಚುನಾವಣೆ ನಡೆಸಬೇಕು ಆ ಕೃಷಿ ಪತ್ತಿನ ಸಹಕಾರ ಸಂಘ ಹುದಿಕೇರಿಗೆ. ಮತ್ತು ಏನು ಅಮಾನತು ಮಾಡಿದ್ದಾರೆ ಅದನ್ನು ವಾಪಸ್ ತೊಗೊಳ್ಬೇಕು, ಇಲ್ಲ ಎನ್ಕ್ವೈರಿ ಮಾಡಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅದಾದರೂ ಆಗಬೇಕಲ್ಲ. ಇದು ಏನೂ ಇಲ್ಲದೆ ಮಾಡುವಂಥದ್ದು ಸರಿಯಲ್ಲ. ಇದಕ್ಕೆ ಜನ ಇನ್ನಾದರೂ ಎಚ್ಚೆತ್ಕೊಂಡು ಈ ಕಾಂಗ್ರೆಸ್ನ ದುರಾಡಳಿತ ಕೇವಲ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಎಲ್ಲೆಲ್ಲಿ ಕೆಲವು ರಾಜ್ಯಗಳಲ್ಲಿದೆ, ಈ ಸಹಕಾರಿ ಕ್ಷೇತ್ರಕ್ಕೂ ಕೈ ಹಾಕಿದ್ದಾರೆ. ಇದನ್ನು ಖಂಡಿತ BJP ಎದುರಿಸ್ತದೆ. ಇವತ್ತು ಸಾಂಕೇತಿಕವಾಗಿ ಇಲ್ಲಿ ನಾವು ಧರಣಿ ಮಾಡಿದ್ದಾರೆ. ನೇರವಾಗಿ ದೂರವಾಣಿ ಮುಖಾಂತರ ನೀವು ಇವತ್ತು ಅಲ್ಲಿಗೆ ಹೋಗಬಾರ್ದು DR ಅನ್ನುವಂಥದ್ದನ್ನು ಹೇಳುವಂಥದ್ದಾದರೆ ಯಾವ ಅಧಿಕಾರಿಗಳೂ ಇಲ್ಲ. ಅದಕ್ಕೊಂದು ವಿಶೇಷ ಅಧಿಕಾರಿ ಹಾಕಿದ್ದಾರೆ. ಅವರ ಇದು ಏನಂದರೆ ಡೆಸಿಗ್ನೇಷನ್, ಅವರ 2ನೇ ದರ್ಜೆಯ ಒಬ್ಬ ಗುಮಾಸ್ತ. ಸಾಧ್ಯತೆ ಇದೆಯಾ ಹಾಗೆ ಹಾಕಲಿಕ್ಕೆ? ಒಂದು ಕೃಷಿ ಪತ್ತಿನ ಸಹಕಾರ ಸಂಘ 3000 ಹೆಚ್ಚು ಮೆಂಬರ್ಸ್ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾ ಇದ್ದಾರೆ. ವಾರ್ಷಿಕ ಎಷ್ಟು? ವಾರ್ಷಿಕ
29 ಕೋಟಿ.
29 ಕೋಟಿ ರೂಪಾಯಿಯ ಸ್ವಂತ ಬಂಡವಾಳದಿಂದ ಕೆಲಸ ಮಾಡ್ತಿರುವಂಥ ಸಹಕಾರ ಸಂಘಕ್ಕೆ ಒಬ್ಬರು SDAನ ಅಡ್ಮಿನಿಸ್ಟ್ರೇಟರ್ ಹಾಕ್ತಾರೆ ಅಂದರೆ ಇವರು ಯಾವ ಮಟ್ಟಕ್ಕೆ ಇಳಿತಾರೆ ಅನ್ನುವಂಥದ್ದೇ ಇವತ್ತು ನಮಗೆಲ್ಲ ನೋವು ಅನ್ನೋದು.
ಸ್ವಂತ ಬಂಡವಾಳ.
ಇನ್ನಾದರೂ ಎಚ್ಚೆತ್ಕೊಳ್ಳಿ. ಈ ರೀತಿ ನೀವು ದಬ್ಬಾಳಿಕೆ ಮಾಡಿಕೊಂಡು ಆಡಳಿತವನ್ನು ನಡೆಸ್ತೇವೆ ಅಂದರೆ ಅದು ಭಾಳ ದಿವಸ ನಡೆಯಲ್ಲ ಅನ್ನೋ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.